Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದುವರೆಗೂ ನೆರೆಯ ರಾಷ್ಟ್ರದ ಮೇಲೆ ಮುಗಿಬಿದ್ದು ರಕ್ತಪಾತ ನಡೆಸುತ್ತಿದ್ದ ವೈರಿ ರಾಷ್ಟ್ರವೀಗ ಆಂತರಿಕ ಕಲಹಕ್ಕೆ ನಲುಗಿ ಹೋಗಿದೆ. ಶತ್ರು ರಾಷ್ಟ್ರವನ್ನ ಸದಬಡಿಯಲು ಸದಾ ಕೈಯಲ್ಲೇ ಬಾಂಬ್ ಹಿಡಿದು ನಿಂತಿದ್ದವರಿಗೆ ಬಾಂಬ್ ಕೈಜಾರಿ ಕಾಲಿನ ಮೇಲೆ ಬಿದ್ದ ಅನುಭವವಾಗಿದೆ. ನಾವು ಇಷ್ಟೆಲ್ಲ ಹೇಳಿದ ಮೇಲೆ ಯಾರ ಬಗ್ಗೆ ಹೇಳ್ತಿದ್ದೀವಿ ಅನ್ನೋದು ನಿಮಗೆ ಗೊತ್ತಾಗಿರಬೇಕಲ್ಲ? ಹೌದು, ಅದು ಮತ್ಯಾರ ಬಗ್ಗೆಯೂ ಅಲ್ಲ, ಪಕ್ಕದ ರಾಷ್ಟ್ರ ಪಾಕಿಸ್ತಾನದ ಬಗ್ಗೆ. ಪಾಕಿಸ್ತಾನದಲ್ಲಿ ಈಗ ಆಂತರಿಕ ಕಲಹ ತಾರಕಕ್ಕೇರಿದೆ. ಕಳೆದ ಒಂದು ವಾರದಿಂದ ಶಿಯಾ ಮತ್ತು ಸುನ್ನಿಗಳ ನಡುವೆ ಯುದ್ಧವೇ ಘೋಷಣೆಯಾದಂತಾಗಿದೆ. ಭೂಮಿಗಾಗಿ ನಡೆಯುತ್ತಿರೋ ಪಾಕ್ ಒಳಗಿನ ಮಾರಣ ಹೋಮದಲ್ಲಿ ಮುಸ್ಲಿಮರೇ ಮುಸ್ಲಿಮರಿಂದ ಹತ್ಯೆಯಾಗ್ತಾ ಇದ್ದಾರೆ. ಚಿಕ್ಕ ಭೂಮಿಯ ವಿಚಾರಕ್ಕೆ ಪಾಕಿಸ್ತಾನದಲ್ಲಿ ಶಿಯಾಗಳು ಮತ್ತು ಸುನ್ನಿಗಳ ನಡುವಿನ ಕಾಳಗ ಮುಂದುವರೆದಿದ್ದು, ಉತ್ತರ ಪಾಕಿಸ್ತಾನದಲ್ಲಿ ಸುನ್ನಿ ಮತ್ತು ಶಿಯಾ ಮುಸ್ಲಿಮರ ನಡುವಿನ ಹಿಂಸಾತ್ಮಕ ಘರ್ಷಣೆಯಲ್ಲಿ ಸಾವಿನಪ್ಪಿದವರ ಸಂಖ್ಯೆ ನೂರ ಐವತ್ತಕ್ಕೆ ಏರಿಕೆಯಾಗಿದೆ. ಹಿಂಸಾಚಾರದಲ್ಲಿ ಈವರೆಗೆ ಮುನ್ನೂರಕ್ಕೂ ಹೆಚ್ಚು ಕುಟುಂಬಗಳು ತಮ್ಮ ಮನೆಗಳನ್ನು ತೊರೆದಿದ್ದಾರೆ. ಪರ್ವತಮಯ ಖೈಬರ್ ಪಖ್ತುಂಖ್ವಾ ಪ್ರಾಂತ್ಯದಲ್ಲಿ ಸೆಕ್ಟೇರಿಯನ್ ಕಾದಾಟಗಳು ಈವರೆಗೆ ನೂರ ಐವತ್ತಕ್ಕೂ ಹೆಚ್ಚು ಜನರನ್ನು ಕೊಂದಿವೆ. ಇತ್ತೀಚೆಗಿನ ಸಂಘರ್ಷಗಳಲ್ಲಿ ಮೂವತ್ತೆರಡು ಮಂದಿ ಸಾವನ್ನಪ್ಪಿರೋ ಅಂಕಿಅಂಶ ಲಭ್ಯವಾಗಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಹೆಚ್ಚುವ ಸಾಧ್ಯತೆ ಕೂಡ ಇದೆ. ಪಾಕಿಸ್ತಾನದ ಈ ಆಂತರಿಕ ಕಚ್ಚಾಟ ಹಾಗೂ ಆಂತರಿಕ ಹಿಂಸೆ ವಿಚಾರ ಈಗ ಗುಟ್ಟಾಗಿ ಉಳಿದಿಲ್ಲ. ಭೂಮಿಗಾಗಿ ಶಿಯಾ ಹಾಗೂ ಸುನ್ನಿಗಳು ನಡೆಸುತ್ತಿರೋ ಈ ಹೋರಾಟಕ್ಕೆ ಜನರು ಕಂಗಾಲಾಗಿದ್ದಾರೆ. ಶಿಯಾ ಸುನ್ನಿಗಳ ನಡುವೆ ಕಾದಾಟ ಆರಂಭವಾದ ದಿನದಿಂದಲೂ ಸುಮಾರು ಮುನ್ನೂರಕ್ಕೂ ಅಧಿಕ ಕುಟುಂಬಗಳು ಸುರಕ್ಷತೆಯ ಹುಡುಕಾಟದಲ್ಲಿ ಹಂಗು ಮತ್ತು ಪೇಶಾವರಕ್ಕೆ ಓಡಿ ಹೋಗಿವೆ ಎಂದು ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ ಎಂದು ಅಂತಾರಾಷ್ಟ್ರೀಯ ಮಾಧ್ಯಮ ಸಂಸ್ಥೆಗಳು ವರದಿ ಮಾಡಿವೆ. ಪಾಕಿಸ್ತಾನದ ಕುರ್ರಂ ಜಿಲ್ಲೆಯಿಂದ ಪಲಾಯನ ಮಾಡಲು ತಯಾರಿ ಕುಟುಂಬಗಳು ಸಿದ್ಧತೆಯನ್ನು ನಡೆಸುತ್ತಿವೆ ಎಂದು ಅಧಿಕಾರಿಗಳು ಮಾಹಿತಿಯನ್ನು ನೀಡಿದ್ದಾರೆ. ಈಗ ಭೂಮಿಗಾಗಿ ಶಿಯಾ ಮತ್ತು ಸುನ್ನಿ ಜನಾಂಗದವರು ಹೋರಾಟ ನಡೆಸುತ್ತಿರುವ ಕುರ್ರಂ ಪ್ರದೇಶವು ಅಫ್ಘಾನಿಸ್ತಾನದ ಗಡಿಯ ಪಕ್ಕದಲ್ಲಿದೆ. ಇದು ಪ್ರಸ್ತುತ ತಾಲಿಬಾನ್ ಭಯೋತ್ಪಾದನೆಯೊಂದಿಗೆ ಹೋರಾಡ್ತಾ ಇದೆ. ಪಾಕಿಸ್ತಾನದ ಈ ಆಂತರಿಕ ಪಂಗಡ ಬಡಿದಾಟವನ್ನ ನಿಯಂತ್ರಿಸಲು ಸ್ಥಳೀಯ ಆಡಳಿತ ವಿಫಲವಾಗಿದೆ ಎನ್ನಲಾಗ್ತಾ ಇದೆ. ಈ ಬಗ್ಗೆ ಪಾಕ್ ಹಿರಿಯ ಆಡಳಿತಾಧಿಕಾರಿ ಸುದ್ದಿವಾಹಿನಿಗಳಿಗೆ ಮಾಹಿತಿಯನ್ನ ನೀಡಿದ್ದು, ಶಿಯಾ ಮತ್ತು ಸುನ್ನಿ ಸಮುದಾಯಗಳ ನಡುವೆ ಹಲವಾರು ಸ್ಥಳಗಳಲ್ಲಿ ಹೋರಾಟ ಮುಂದುವರೆದಿದೆ. ಶನಿವಾರ ನಡೆದ ಘರ್ಷಣೆಯಲ್ಲಿ ಮೃತಪಟ್ಟ ಮೂವತ್ತೆರಡು ಜನರಲ್ಲಿ ಹದಿನಾಲ್ಕು ಮಂದಿ ಸುನ್ನಿ ಮತ್ತು ಹದಿನೆಂಟು ಮಂದಿ ಶಿಯಾ ಸಮುದಾಯದವರು ಎಂದು ಮಾಹಿತಿಯನ್ನು ನೀಡಿದ್ದಾರೆ.
ಮೂಲ ಭಯೋತ್ಪಾದನೆಯನ್ನೇ ಹಾಸಿ ಹೊದ್ದಿರುವ ಈ ರಾಷ್ಟ್ರ ಯಾವಾಗಲೂ ಬೇರೆಯವರ ಪಾಲಿಗೆ ತಲೆನೋವಾಗಿದ್ದೇ ಜಾಸ್ತಿ. ನೆರೆಹೊರೆಯ ರಾಷ್ಟ್ರಗಳ ಭೂಭಾಗಗಳಿಗಾಗಿ ಯುದ್ಧ ಮಾಡುವ ಈ ರಾಷ್ಟ್ರದಲ್ಲಿ ಈಗ ಆಂತರಿಕ ಯುದ್ಧ ಸ್ಥಿತಿ ನಿರ್ಮಾಣವಾಗಿದ್ದೇಕೆ? ಭಯೋತ್ಪಾದನೆಗೆ ಒಂದಾಗುವ ಶಿಯಾ ಸುನ್ನಿ ಸಮುದಾಯ ಈಗ ಪರಸ್ಪರ ಕಚ್ಚಾಡುತ್ತಿರೋದ್ಯಾಕೆ ಅನ್ನೋದು ಎಲ್ಲರನ್ನೂ ಕಾಡ್ತಿರೋ ಪ್ರಶ್ನೆ. ಹಾಗಿದ್ದರೆ ಶಿಯಾಗಳು ಮತ್ತು ಸುನ್ನಿಗಳ ನಡುವೆ ಯುದ್ಧ ಏಕೆ ಪ್ರಾರಂಭವಾಯಿತು ಅನ್ನೋದನ್ನ ಹೇಳ್ತೀವಿ ಕೇಳಿ. ಕುರ್ರಂ ಪ್ರದೇಶದಲ್ಲಿ ಶಿಯಾ ಮುಸ್ಲಿಮರ ಎರಡು ಪ್ರತ್ಯೇಕ ಬೆಂಗಾವಲು ಪಡೆಗಳ ಮೇಲೆ ಬಂದೂಕುಧಾರಿಗಳು ಗುಂಡು ಹಾರಿಸಿದ ಎರಡು ದಿನಗಳ ನಂತರ ಶನಿವಾರದ ಘರ್ಷಣೆಗಳು ಪ್ರಾರಂಭವಾದವು ಎಂದು ಎಎಫ್ಪಿ ವರದಿ ಮಾಡಿದೆ. ಈ ಗುಂಪು ಕುರ್ರಂನಲ್ಲಿ ಪೊಲೀಸ್ ಬೆಂಗಾವಲು ಜೊತೆ ಪ್ರಯಾಣಿಸುತ್ತಿದ್ದು, ಘಟನೆಯಲ್ಲಿ ನಲವತ್ತ ಮೂರು ಜನರನ್ನು ಸಾವನ್ನಪ್ಪಿದ್ದಾರೆ. ಹನ್ನೊಂದು ಮಂದಿ ಗಂಭೀರ ಸ್ಥಿತಿಯಲ್ಲಿದ್ದಾರೆ. ಘಟನೆಯ ನಂತರ ಶಿಯಾ ಮುಸ್ಲಿಮರು ಶುಕ್ರವಾರ ಸಂಜೆ ಅರೆ ಸ್ವಾಯತ್ತ ಪ್ರದೇಶವಾದ ಕುರ್ರಾಂನಲ್ಲಿ ಹಲವಾರು ಸುನ್ನಿ ಸ್ಥಾನಗಳ ಮೇಲೆ ದಾಳಿ ಮಾಡಲು ಪ್ರಾರಂಭಿಸಿದರು. ದಾಳಿಯಲ್ಲಿ ಕುರ್ರಂನಲ್ಲಿ ಸುಮಾರು ಮುನ್ನೂರ ಹದಿನೇಳು ಅಂಗಡಿಗಳು ಮತ್ತು ಇನ್ನೂರಕ್ಕೂ ಹೆಚ್ಚು ಮನೆಗಳು ನಾಶವಾಗಿವೆ ಎಂದು ಹಿರಿಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ರಾತ್ರಿ ಏಳು ಗಂಟೆ ಸುಮಾರಿಗೆ ಕೋಪಗೊಂಡ ಶಿಯಾ ಮುಸ್ಲಿಮರ ಗುಂಪು ಸುನ್ನಿ ಪ್ರಾಬಲ್ಯವಿರುವ ಬಗಾನ್ ಮಾರುಕಟ್ಟೆಯ ಮೇಲೆ ದಾಳಿ ಮಾಡಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಗುಂಡಿನ ದಾಳಿ ನಡೆಸಿದ ಬಳಿಕ ಇಡೀ ಮಾರುಕಟ್ಟೆಗೆ ಬೆಂಕಿ ಹಚ್ಚಿ ಅಕ್ಕಪಕ್ಕದ ಮನೆಗಳಿಗೆ ನುಗ್ಗಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ. ಏತನ್ಮಧ್ಯೆ ಕುರ್ರಾಂನ ಹಿರಿಯ ಅಧಿಕಾರಿ ಜಾವೇದುಲ್ಲಾ ಮೌಸದ್ ಎಎಫ್ಪಿಗೆ ಭದ್ರತಾ ಪಡೆಗಳ ನಿಯೋಜನೆಯ ಮೂಲಕ ಮತ್ತು ಸ್ಥಳೀಯ ಹಿರಿಯರ ಸಹಾಯದಿಂದ ಶಾಂತಿಯನ್ನ ಪುನಃಸ್ಥಾಪಿಸಲು ಪ್ರಯತ್ನಗಳನ್ನು ಮಾಡಲಾಗ್ತಾ ಇದೆ ಎಂದು ಹೇಳಿದ್ದಾರೆ. ಆದರೆ ಇದು ಕೇವಲ ಒಂದು ದಾಳಿಗಾಗಿ ನಡೆದ ಪ್ರತ್ಯುತ್ತರದ ದಾಳಿಯಲ್ಲ. ಬದಲಾಗಿ ಹಳೆಯ ಹೋರಾಟ, ದ್ವೇಷ ಹಾಗೂ ಆಂತರಿಕ ಕಲಹಕ್ಕೆ ಸಿಕ್ಕಿ ಹೊಸ ಸ್ವರೂಪ ಎಂದು ಪಾಕಿಸ್ತಾನದ ರಾಜಕೀಯ ಬಲ್ಲವರು ವಿಶ್ಲೇಷಿಸ್ತಾ ಇದ್ದಾರೆ. ಹಾಗೆ ನೋಡಿದ್ರೆ ಪಾಕಿಸ್ತಾನದಲ್ಲಿ ಶಿಯಾ ಮತ್ತು ಸುನ್ನಿ ಸಮುದಾಯದ ನಡುವಿನ ಅಂತಃಕಲಹ ಇಂದು ನಿನ್ನೆಯದಲ್ಲ, ಅದಕ್ಕೆ ಘನ ಇತಿಹಾಸವೂ ಇದೆ. ಪಾಕಿಸ್ತಾನದ ಮುಸ್ಲಿಂ ಜನಸಂಖ್ಯೆಯ ಹದಿನೈದರಿಂದ ಇಪ್ಪತ್ತರಷ್ಟು ಶಿಯಾಗಳು ಮತ್ತು ಉಳಿದ ಎಪ್ಪತ್ತೆರಡು ಪರ್ಸೆಂಟ್ ಸುನ್ನಿಗಳು. ದೇಶದ ಇರಾನ್ ನಂತರ ಎರಡನೇ ಅತಿ ದೊಡ್ಡ ಶಿಯಾ ಜನಸಂಖ್ಯೆಗೆ ನೆಲೆಯಾಗಿದೆ. ಪಾಕಿಸ್ತಾನದಲ್ಲಿರುವ ಶಿಯಾಗಳು ದೇಶದಾದ್ಯಂತ ಹರಡಿಕೊಂಡಿದ್ದು, ಅವರಲ್ಲಿ ಹೆಚ್ಚಿನವರು ಗಿಲ್ಗಿಟ್ ಬಲ್ಟಿಸ್ತಾನ್ ಪ್ರಾಂತ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಲಾಹೋರ್, ಕರಾಚಿ, ರಾವಲ್ಪಿಂಡಿ ಮತ್ತು ಮುಲ್ತಾನ್ನಂತಹ ನಗರಗಳು ದೊಡ್ಡ ಶಿಯಾ ಸಮುದಾಯಗಳಿಗೆ ನೆಲೆಯಾಗಿದೆ. ಪಾಕಿಸ್ತಾನದಲ್ಲಿ ಹಲವಾರು ಶಿಯಾ ಮಸೀದಿಗಳು ಮತ್ತು ದರ್ಗಾಗಳು ಅಥವಾ ದೇವಾಲಯಗಳಿವೆ. ಪಾಕಿಸ್ತಾನದಲ್ಲಿರುವ ಶಿಯಾಗಳು ವಿವಿಧ ಸುನ್ನಿ ಭಯೋತ್ಪಾದಕ ಗುಂಪುಗಳಿಂದ ನಿರ್ದಿಷ್ಟವಾದ ತಾರತಮ್ಯ, ಗುರಿ ಮತ್ತು ಕೊಲ್ಲಲ್ಪಟ್ಟವರು. ಶಿಯಾಗಳಲ್ಲಿ ಹಜಾರು ಸಮುದಾಯವು ಹೆಚ್ಚು ದುರ್ಬಲವಾಗಿದೆ. ಇದು ಹೆಚ್ಚಾಗಿ ಬಲೂಚಿಸ್ತಾನ ನೈಋತ್ಯ ಪ್ರಾಂತ್ಯದಲ್ಲಿ, ರಾಜಧಾನಿ ಕೆಟ್ವಾದಲ್ಲಿ ಕೇಂದ್ರೀಕೃತವಾಗಿದೆ. ಅವರ ನೋಟ ಮತ್ತು ಭಾಷೆಯಿಂದಾಗಿ ಹಜಾರುಗಳನ್ನು ಸುಲಭವಾಗಿ ಗುರುತಿಸಬಹುದು.
ಶಿಯಾಗಳ ವಿರುದ್ಧ ದ್ವೇಷದ ಪ್ರಚಾರವು ಸಾಮಾನ್ಯವಾಗಿ ಮೊಹರಂ ತಿಂಗಳಲ್ಲಿ ಹೆಚ್ಚಾಗುತ್ತದೆ. ಶಿಯಾಗಳು ಬೀದಿ ಮೆರವಣಿಗೆಗಳನ್ನು ನಡೆಸುವ ಮೂಲಕ ಇಮಾಮ್ ಹುಸೇನ್ ಹುತಾತ್ಮರ ಶೋಕವನ್ನು ವ್ಯಕ್ತಪಡಿಸುತ್ತಾರೆ. ಈ ವರ್ಷವೂ ಅಲ್ಲಾಮ್ ಗಜನ್ಫರ್ ಟೌಸ್ನಿ, ಇಕ್ಬಾಲ್ ಶಾ ಮತ್ತು ಹಫೀಜ್ ತಸದೀಕ್ ಸೇರಿದಂತೆ ಕನಿಷ್ಠ ಒಂದು ಡಜನ್ ಶಿಯಾ ಜಾಕೀರ್ ಮತ್ತು ಧರ್ಮಗುರುಗಳನ್ನ ಧರ್ಮ ನಿಂದನೆಯ ಆರೋಪದ ಮೇಲೆ ಪಾಕಿಸ್ತಾನದಲ್ಲಿ ಬಂಧಿಸಲಾಯಿತು. ವಿಚಿತ್ರವೆಂದರೆ ಈ ಶಿಯಾ ಧರ್ಮಗುರುಗಳು ಶತಮಾನಗಳಿಂದ ಅಶುರಾದಲ್ಲಿ ಬಳಸುತ್ತಿರುವ ಅದೇ ಕೀರ್ತನೆಗಳನ್ನು ಪಠಿಸುತ್ತಿದ್ದರು. ಪಾಕಿಸ್ತಾನದಾದ್ಯಂತ ಕನಿಷ್ಠ ನಲವತ್ತೆರಡು ಧರ್ಮ ನಿಂದನೆಯ ಪ್ರಕರಣಗಳು ದಾಖಲಾಗಿವೆ ಮತ್ತು ಹೆಚ್ಚಿನ ಆರೋಪಿಗಳು ಶಿಯಾ ಸಮುದಾಯಕ್ಕೆ ಸೇರಿದವರು. ಪಾಕಿಸ್ತಾನದಲ್ಲಿ ಜಿಯಾರತ್ ಎ ಅಶುರಾವನ್ನ ಪಠಿಸುವ ಒಬ್ಬ ಧರ್ಮಗುರು ಇಮಾಮ್ ಹುಸೇನ್ರ ಕೊಲೆಗಾರರನ್ನ ಖಂಡಿಸುವ ಪ್ರಾರ್ಥನೆಯನ್ನ ಜೈಲಿಗೆ ಹಾಕಲಾಗುತ್ತದೆ. ಆದರೆ ಶಿಯಾಗಳನ್ನ ಗುರಿಯಾಗಿಸಿಕೊಂಡು ಬೆದರಿಕೆ ಹಾಕುವ ಅಹ್ಲೆ ಸುನ್ನತ್ ವಾಲ್ ಜಮಾತ್ ಉಗ್ರಗಾಮಿಗಳು ಮುಕ್ತವಾಗಿ ಸಂಚರಿಸುತ್ತಾರೆ. ಇದಲ್ಲದೆ ಮೊಹರಂ ನಂತರ ಕರಾಚಿಯ ವಿವಿಧ ನೆರೆಹೊರೆಗಳ ಬೀದಿ ಗೋಡೆಗಳ ಮೇಲೆ ಶಿಯಾಗಳು ಕಾಫಿರ್ ಎಂಬ ಗೋಡೆಯ ಶಾಕಿಂಗ್ಸ್ಗಳು ಕಾಣಿಸಿಕೊಂಡವು. ಎಂಬತ್ತರ ದಶಕದಿಂದಲೂ ಸಾಮಾನ್ಯವಾದ ದಶಕಗಳ ಹಳೆಯ ದ್ವೇಷದ ಅಭ್ಯಾಸ. ದೊಡ್ಡ ವಿಪರ್ಯಾಸ ಅಂದ್ರೆ ಪಾಕಿಸ್ತಾನದ ಸಂಸ್ಥಾಪಕ ಮೊಹಮ್ಮದ್ ಅಲಿ ಜಿನ್ನಾ ಒಬ್ಬ ಶಿಯಾ ಮುಸ್ಲಿಂ. ಆದರೆ ಪಾಕಿಸ್ತಾನದಲ್ಲಿ ಕಾಲ ಕಳೆದಂತೆ ಜಿನ್ನಾ ಅವರ ದೃಷ್ಟಿ ಕೊಚ್ಚಿ ಹೋಗಿದೆ. ಈಗ ಕೇವಲ ಮುಸ್ಲಿಮೇತರರು ಮಾತ್ರವಲ್ಲದೆ ಶಿಯಾಗಳಂತಹ ಉಪಪಂಗಡಗಳನ್ನು ಗುರಿಯಾಗಿಸಿ ಕಿರುಕುಳವನ್ನು ನೀಡಲಾಗ್ತಾ ಇದೆ. ಪಾಕಿಸ್ತಾನದಂತಹ ಇಸ್ಲಾಮಿಕ್ ರಾಷ್ಟ್ರದಲ್ಲೂ ಶಿಯಾಗಳು ತಮ್ಮ ಇಸ್ಲಾಮಿಕ್ ನಂಬಿಕೆಗಳನ್ನು ಮುಕ್ತವಾಗಿ ಆಚರಿಸಲು ಸಾಧ್ಯವಿಲ್ಲ. ಶಿಯಾ ಸುನ್ನಿ ಹಗೆತನದ ಪ್ರಕರಣವು ಇಸ್ಲಾಂನ ಆರಂಭಿಕ ದಿನಗಳಲ್ಲಿ ಬೇರೂರಿದೆ. ಇಸ್ಲಾಂ ಇತರ ಧರ್ಮಗಳಂತೆ ಅನುಯಾಯಿಗಳನ್ನ ಕ್ಲಾಂಗ್ನಲ್ಲಿ ವಿಭಿನ್ನ ಸ್ಪರ್ಧಾತ್ಮಕ ಪ್ರಭಾವಿ ಜನರೊಂದಿಗೆ ಮೈತ್ರಿ ಮಾಡಿಕೊಂಡಾಗ, ವಿಶೇಷವಾಗಿ ಆ ಪ್ರಭಾವಶಾಲಿ ವ್ಯಕ್ತಿಗಳು ತಮ್ಮ ಸ್ವಂತ ಇಚ್ಛೆ ಮತ್ತು ಲಾಭಗಳ ಪ್ರಕಾರ ಮುಸ್ಲಿಂ ಸಮುದಾಯದ ಭವಿಷ್ಯವನ್ನು ರೂಪಿಸಲು ಪ್ರಯತ್ನಿಸುತ್ತಿರುವಾಗ ಆರಂಭಿಕ ವಿಭಜನೆಯನ್ನ ಅನುಭವಿಸಿತು. ಸಾವಿರದ ಒಂಬೈನೂರ ಎಪ್ಪತ್ತ ಒಂಬತ್ತರಲ್ಲಿ ಇರಾನನ್ನ ಇಸ್ಲಾಮಿಸ್ಟ್ ಸ್ವಾಧೀನಪಡಿಸಿಕೊಂಡ ನಂತರ ಪಂಥೀಯ ಹಿಂಸಾಚಾರದ ನಿಜವಾದ ಏರಿಕೆ ಪ್ರಾರಂಭವಾಯಿತು. ಇರಾನ್ ಮತ್ತು ಸೌದಿ ಅರೇಬಿಯಾ ಮುಕ್ತ ಸೈದ್ಧಾಂತಿಕ ಯುದ್ಧದಲ್ಲಿವೆ ಮತ್ತು ಅವರು ಪಂಥೀಯ ಸಂಘಟನೆಗಳ ಉಗ್ರಗಾಮಿಗಳ ರೆಕ್ಕೆಗಳಿಗೆ ಹಣ ನೀಡಬಹುದಾದ್ದರಿಂದ ಪಾಕಿಸ್ತಾನವನ್ನ ಆಟದ ಮೈದಾನವಾಗಿ ಕಂಡುಕೊಂಡರು. ಆರಂಭದಲ್ಲಿ ಪಂಥೀಯ ಹಿಂಸಾಚಾರದ ಪ್ರತ್ಯೇಕ ಪ್ರಕರಣಗಳು ಇದ್ದವು. ಇದು ಯಾವಾಗಲೂ ಸುನ್ನಿ ಉಗ್ರಗಾಮಿಗಳಿಂದ ಪ್ರಾರಂಭವಾಯಿತು. ಆದರೆ ಶಿಯಾಗಳು ಪರಸ್ಪರ ಪ್ರತಿಕ್ರಿಯಿಸುತ್ತಿದ್ದರು. ಆದರೆ ಇತ್ತೀಚೆಗಿನ ದಿನಗಳಲ್ಲಿ ಲಷ್ಕರ್ ಎ ಜಂಗ್ವಿಯು ಪಿಎಂಎಲ್ಎನ್ನಿಂದ ರಾಜಕೀಯ ವ್ಯಕ್ತಿಗಳಿಂದ ಮುಕ್ತ ಬೆಂಬಲವನ್ನು ಹೊಂದಿರುವ ಮಟ್ಟಿಗೆ ಬೆಳೆದಿದೆ. ಆದರೆ ಶಿಯಾಸ್ನಲ್ಲಿನ ಉಗ್ರಗಾಮಿತ್ವವು ಸುನ್ನಿ ಉಗ್ರಗಾಮಿಗಳಿಂದ ಕಡಿಮೆಯಾಗಿದೆ ಅಥವಾ ಸಂಪೂರ್ಣವಾಗಿ ಹೆಚ್ಚಾಗಿದೆ. ಈ ಪರಿಸ್ಥಿತಿಯನ್ನು ಸಹ ಪರಿಣಾಮವನ್ನು ಬೀರ್ತಾ ಇದೆ. ಹಜಾರು ಶಿಯಾಗಳು ಸಾಮಾನ್ಯವಾಗಿ ಅಫ್ಘಾನಿಸ್ತಾನದಲ್ಲಿ ಹರಡುತ್ತಾರೆ, ಆದರೆ ಅವರು ಪಾಕಿಸ್ತಾನದಲ್ಲಿ ಸಹ ಅಸ್ತಿತ್ವವನ್ನು ಹೊಂದಿದ್ದಾರೆ, ವಿಶೇಷವಾಗಿ ಬಲೂಚಿಸ್ತಾನ್ ಪ್ರಾಂತ್ಯದಲ್ಲಿ.
ಅಫ್ಘಾನಿಸ್ತಾನದಲ್ಲಿ ಹಜಾರುಗಳು ತಾಲಿಬಾನ್ ವಿರುದ್ಧ ಮೈತ್ರಿ ಮಾಡಿಕೊಂಡರು ಮತ್ತು ತಾಲಿಬಾನ್ ಬಹಿರಂಗವಾಗಿ ಶಿಯಾ ವಿರೋಧಿಗಳು. ಈಗ ತಾಲಿಬಾನ್ ಬೆಳೆದಾಗ ಅವರು ಪಾಕಿಸ್ತಾನದೊಳಗೆ ಪ್ರಭಾವವನ್ನು ಬೀರುತ್ತಾರೆ. ಅವರು ಹಜಾರು ಶಿಯಾ ಮತ್ತು ಇತರ ಶಿಯಾಗಳೊಂದಿಗೆ ಪ್ರಾಥಮಿಕ ಗುರಿಯನ್ನು ಕಂಡುಕೊಂಡರು. ಪಾಕಿಸ್ತಾನ ಸರ್ಕಾರವು ಯಾವುದೇ ರೀತಿಯ ಇಸ್ಲಾಮಿಕ್ ಉಗ್ರಗಾಮಿತ್ವವನ್ನು ನಿಭಾಯಿಸಲು ತನ್ನ ಇಚ್ಛಾಶಕ್ತಿ ಮತ್ತು ಸಾಮರ್ಥ್ಯವನ್ನು ಹೊಂದಿಲ್ಲ. ಪಾಕಿಸ್ತಾನದ ಸೇನೆಯು ಉಗ್ರಗಾಮಿಗಳನ್ನು ನಿರ್ಮೂಲನೆ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಅವರು ಹಲವಾರು ಆಳವಾಗಿ ಬೇರೂರಿದ್ದಾರೆ ಮತ್ತು ಪಾಕಿಸ್ತಾನದ ಸ್ಥಾಪನೆಯಿಂದ ವಿರಳವಾಗಿ ಬೆಂಬಲಿಸುತ್ತಾರೆ. ಸದ್ಯ ಭೂಮಿಗಾಗಿ ಆರಂಭಗೊಂಡ ಕದನಕ್ಕೆ ವಿರಾಮ ಘೋಷಿಸಲಾಗಿದೆ. ಸರ್ಕಾರದ ಮಧ್ಯಸ್ಥಿಕೆಯಲ್ಲಿ ಶಿಯಾ ಮತ್ತು ಸುನ್ನಿ ಎರಡೂ ಪಂಗಡಗಳು ಕುರ್ರಂ ಪ್ರದೇಶದಲ್ಲಿ ಶಾಂತಿ ಕಾಯ್ದುಕೊಳ್ಳಲು ಒಪ್ಪಿಕೊಂಡಿದ್ದು, ಮುಂದಿನ ದಿನದಲ್ಲಿ ಹಿಂಸೆಯೋ ಶಾಂತಿಯೋ ಎಂಬುದನ್ನು ಪಾಕ್ ಜನತೆ ಕಾದು ನೋಡಬೇಕು. ನೀವಿನ್ನೂ Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ ಹಾಗೂ ಹಿಂದೂ ಧರ್ಮದ ರಕ್ಷಣೆಗಾಗಿ ವಿಡಿಯೋವನ್ನು ಇತರರಿಗೂ ಶೇರ್ ಮಾಡಿ. Akhand Bharat ಸನಾತನ ಯುಗಾರಂಭ.